ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ದೀಪಾವಳಿ ಹಬ್ಬ ಆಗಿ ಮಾರನೇ ದಿನದ ಇದು ಕ್ಲಿಪ್ಪಿಂಗು. ನನ್ನ ತಮ್ಮರು ಹಬ್ಬಕ್ಕೆ ಬಂದಿದ್ದರು ದೀಪಾವಳಿ ಹಬ್ಬಕ್ಕೆ. ಅವತ್ತು ನೈಟು ನಮ್ಮ ಮನೆಯಲ್ಲೇ ಉಳ್ಕೊಂಡಿದ್ರು. ಈಗ ಬೆಳಗ್ಗೆ ಹೊರಟಿದ್ದಾರೆ. ಅವ್ರಿಗೋಸ್ಕರ ಈರುಳ್ಳಿ ಪಕೋಡ ಮಾಡಿಬಿಟ್ಟು ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಾವು ಇದಕ್ಕೆ ಬುರುಗ್ ಬುರುಗ್ ನುಸ್ಲಿ ಅಂತೀವಿ, ಪುರಿ ಒಗ್ಗರಣೆ ಅಂತೀವಿ, ಮಂಡಕ್ಕಿ ಒಗ್ಗರಣೆ ಅಂತೀವಿ. ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿ ಬರುತ್ತೆ. ತುಂಬ ಸಿಂಪಲ್ಲು, ಮಾಡೋದು ಕೂಡ ತುಂಬ ಸಿಂಪಲ್ಲು, ಟೇಸ್ಟಿನೂ ಅಷ್ಟೇ ಸಖತ್ತಾಗಿರುತ್ತೆ. ಈಗ ತಿಂಡಿ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೂ ಮತ್ತು ನನ್ನ ತಮ್ಮರಿಬ್ಬರಿಗೂ ಕೊಟ್ಟಿದ್ದೀನಿ, ತಿಂತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂದಿತ್ತು. ಇವ್ರು ಮೂರು ಜನ ಹೊಟ್ಟೆ ತುಂಬ ತಿಂದು ಚೆನ್ನಾಗಿದೆ ಅಂದರೆ ನನಗೆ ಅಷ್ಟೇ ಸಾಕು. ನನಗೆ ಹೊಟ್ಟೆ ತುಂಬ ಊಟ ಮಾಡಬೇಕು. ನನ್ನ ತಮ್ಮರು ನನ್ನ ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಅವರು ಖುಷಿ ಖುಷಿಯಾಗಿ ಹೊಟ್ಟೆ ತುಂಬ ಊಟ ಮಾಡಬೇಕು. ಅದನ್ನು ನೋಡಿ ನಾನು ಖುಷಿ ಪಡಬೇಕು, ಆ ಥರ ನಂದು. ಹೋದರು ಅವರು ತಿಂಡಿ ತಿಂದುಬಿಟ್ಟು. ಸಂಜೆ ಈಗ ದೀಪಾವಳಿ ಹಬ್ಬ ಮೂರು ದಿನ ಬೆಂಗಳೂರಲ್ಲೆಲ್ಲ ಮಾಡೋದು, ಮೂರು ದಿನ ದೀಪ ಹಚ್ತಾರೆ. ನಾವು ಸಹ ಇದು ಎರಡನೇ ದಿನದ್ದು ಸಂಜೆ ಆಗಿತ್ತು. ಈಗ ಹೂವಿನ ಡೆಕೋರೇಷನ್ ಮಾಡಿಬಿಟ್ಟು ನಾನು ಸಹ ದೀಪ ಹಚ್ಚಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿ ಬಂದಿದೆ ಅನ್ನಿಸ್ತು ನನಗೆ. ಹೂವಿನ ಡೆಕೋರೇಷನ್ ಆಗಲಿ ದೀಪಗಳಾಗಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪ್ರತೀಕ್ ಬೇರೆ ಒಂದು ಕಡೆ ತುಂಬ ಅಳ್ತಾ ಇದ್ದ, ಪಟಾಕಿ ಇಡ್ತಾಯಿದ್ರು. ಅವನು ಅಳಿಸ್ಕೊಂಡೇ ಇವತ್ತು ದೀಪನ ಹಚ್ಚಿದ್ದಾಯಿತು. ಅದಾಗಿದ ತಕ್ಷಣ ಮಾರನೇ ದಿನ ಬೆಳಿಗ್ಗೆ ನಮ್ಮ ಅಕ್ಕ ಬಂದಿದ್ಲು ನಮ್ಮ ಮನೆಗೆ. ನನಗೆ ಅಂತೇಳ್ಬಿಟ್ಟು ರೊಟ್ಟಿ ತಗೊಬಂದಿದ್ಲು. ನಮ್ಮ ಅಕ್ಕವ್ರ ಮನೆ ಎದುರುಗಡೆ ಒಬ್ಬರು ಡಾಕ್ಟ್ರ್ ಇದ್ದಾರೆ. ಅವರು ಊರು ಊರಿಗೆ ಹೋದರೆ ನಮ್ಮ ಅಕ್ಕರಿಗೆ ಕೊಡ್ತಾರೆ. ನಮ್ಮ ಅಕ್ಕ ನನಗೆ ತುಂಬ ಇಷ್ಟ ರೊಟ್ಟಿ ಅಂದರೆ. ನೈಂಟಿ ಪರ್ಸೆಂಟ್ ಇವತ್ತು ನಮ್ಮ ಅಕ್ಕ ನಮ್ಮ ಮನೆಗೆ ಬಂದಿದ್ದ ಕಾರಣನೇ ನನಗೆ ರೊಟ್ಟಿ ತೊಗೊಂಡು ಬಂದಿದ್ಲು. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ತಿಂಡಿ ಮಾಡಿರಲಿಲ್ಲ. ಬೆಳಿಗ್ಗೆನೇ ಮುದ್ದೆ ಅನ್ನ ಸಾಂಬಾರು ಮಾಡಿದ್ದೆ. ಫೋನ್ ಮಾಡಿದ್ಲು, ಏನು ಮಾಡಿದ್ದೆ ಅಡುಗೆ ಅಂತ. ನಾನು ಈ ಥರ ಮುದ್ದೆ ಮಾಡಿದ್ದೆ ಅಂದೆ. ಹಾಗಾಗಿ ಅವಳು ಪಲಾವ್ ಮಾಡಿದ್ಲು ಅಂತೇಳ್ಬಿಟ್ಟು ಪಲಾವ್ ಸಹ ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ಲು. ನಾನು ಅದು ಫೋನು ಟ್ರೈಪೋಡ್ಗೆ ಹಾಕಿದ್ನಿ, ಅದು ಸರಿಯಾಗಿ ಫೇಸ್ ಏನು ಕಾಣಿಸ್ತಾ ಇರಲಿಲ್ಲ. ಈಗ ರೊಟ್ಟಿ ಮತ್ತು ಪಲಾವು ಮತ್ತು ಇನ್ನೊಂದು ಸ್ವಲ್ಪ ರಾಗಿ ಮಾಲ್ಟು ನಮ್ಮ ಅಕ್ಕನೇ ರೆಡಿ ಮಾಡೋದು ಅಂತ ಹೇಳಿದ್ನಲ್ವ, ಹಂಗಾಗಿ ಸ್ವಲ್ಪ ಆರ್ಡ್ರುಗಳು ಬಂದಿತ್ತು. ಹಾಗೆ ರಾಗಿ ಮಾಲ್ಟು ಸಹ ತೊಗೊಂಡು ಬಂದಿದ್ಲು. ನೋಡಿ, ನಾನು ಬೆಳಿಗ್ಗೆನೇ ಇವತ್ತು ಬದನೆಕಾಯಿ ಟೊಮೊಟೊ ಬಜ್ಜಿ ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಅನ್ನ ಮಾಡಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಸಾಂಬಾರಂತೂ. ಇದು ನಮ್ಮ ಕಡೆ ಈ ಸಾಂಬಾರಿಗೆ ಬಜ್ಜಿ ಅಂತ ಕರಿತೀವಿ. ಈ ಕಡೆ ಎಲ್ಲ ಮೆಣಸಿನ್ಕಾಯಿ ಬಜ್ಜಿ ಅಂತಾರಲ್ವ, ಆ ಥರ ಬಜ್ಜಿ ಎಲ್ಲ ಇದು ಸಾಂಬಾರು. ಬದನೆಕಾಯಿ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸ್ಬಿಟ್ಟು ಮಾಡೋದು, ಒಂಥರ ಗೊಜ್ಜು ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಅಕ್ಕ ಪಲಾವ್ ಸಹ ತೊಗೊಬಂದಿದ್ಲು. ನಮ್ದು ಆಲ್ರೆಡಿ ಊಟ ಆಗಿತ್ತು, ಮುದ್ದೆ ಅಲ್ವಾ, ಬೆಳಿಗ್ಗೆನೇ ಮುದ್ದೆ ಮಾಡಿದ್ವಿ. ಈಗ ಒಂದು ಜಸ್ಟ್ ಒಂದು ಐದು ನಿಮಿಷ ಆಗಿತ್ತು ನಮ್ಮದು ಊಟ ಆಗಿ. ಅದಾದಮೇಲೆ ನಮ್ಮ ಅಕ್ಕ ಬಂದಳು. ನಮ್ಮ ಮನೆಗೆ ಆಲ್ಮೋಸ್ಟ್ ಮುದ್ದೆ ಬಜ್ಜಿ ಅಂದರೆ ಎಲ್ರಿಗೂ ಇಷ್ಟ. ನಮ್ಮ ಅಕ್ಕ ಅಲ್ಲಿ ಪಲಾವ್ ತಿಂದಿರಲಿಲ್ಲ. ನಾನು ಬಜ್ಜಿ ಮುದ್ದೆ ಮಾಡಿದ್ನಿ ಅಂತ ಅಂದಿದ್ದಕ್ಕೆ ಅವಳು ಇಲ್ಲೇ ಬಂದು ಊಟ ಸಹ ಮಾಡಿದ್ಲು. ನಮ್ಮ ಮನೆಗೆ ಆಗಲಿ ನಮ್ಮ ಅಕ್ಕರ ಮನೆಗೆ ಆಗಲಿ ನಾವು ರೆಗ್ಯುಲರಾಗಿ ಡೈಲಿ ತಿಂಡಿಗಳು ಮಾಡೋದಕ್ಕೆ ಹೋಗಲ್ಲ.
ಬೆಳಗ್ಗೆನೇ ಈ ಬಸ್ಸಾಂಬಾರು ಈ ಥರ ಬಜ್ಜಿ ಮಾಡಿಬಿಟ್ರೆ ಬೆಳಗ್ಗೆನೇ ಮಾಡಿಬಿಡ್ತೀವಿ. ಇವತ್ತು ನಾನು ಬೆಳಗ್ಗೆನೇ ಬದನೆಕಾಯಿ ಬಜ್ಜಿ ಮಾಡಿ ಅನ್ನ ಮುದ್ದೆ ಮಾಡಿದ್ದೆ. ಮಹತ್ ಸಹ ಅನ್ನ ಸಾಂಬಾರೇ ತೊಗೊಂಡೋದ. ಅದಾಗಿದ ತಕ್ಷಣ ನನಗೆ ಒಂದು ಹತ್ತು ಸೀರೆ ಆರ್ಡ್ರ್ ಬಂದಿತ್ತು. ಅದನ್ನೆಲ್ಲ ಈಗ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ರಾಗಿ ಮಾಲ್ಟ್ ಇದೆಲ್ಲ ಆನ್ಲೈನ್ ಆರ್ಡ್ರು, ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ಇದು ನಾವಾಗಲೇ ಒಂದು ಫೋರ್ ಫೈವ್ ಡೇಸ್ ಆಯಿತು, ವೀಡಿಯೋ ಹಾಕೋದು ಲೇಟ್ ಆಯಿತು. ನಾನು ಕ್ಲಿಯರೆನ್ಸ್ ಸೇಲ್ ಮಾಡ್ತಾಯಿದ್ನಲ್ಲ ನೋಡಿ, ಇದು ಒಂದೇ ಪ್ಯಾಟ್ರನ್ ಸೀರೆ ಒಂದು ಅಷ್ಟಿದ್ವು, ಅವೆಲ್ಲ ಒಬ್ಬರೇ ತೊಗೊಂಡ್ರು, ಬೇರೆದು ಇನ್ನೊಂದು ಮೂರು ತೊಗೊಂಡ್ರು. ಅದಾಗಿದ ತಕ್ಷಣ ಈಗ ಸಾಂಬಾರು ನೆಕ್ಸ್ಟ್ ಡೇ ಇದು ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಪೇಜಲ್ಲಿ ತುಂಬ ಜನ ಕೇಳೋದಂದರೆ ನಮ್ಮ ಕಡೆ ನಮ್ಮ ಸೈಡು ಊರು ಹುಡುಗಿಯರು, ಅಕ್ಕ ನೀನು ಸಾಂಬಾರು ರೆಸಿಪಿ ತೋರ್ಸಕ್ಕ, ನೀನು ಏನು ತೋರಿಸ್ಬೇಡಕ್ಕ, ನಮ್ಗೆ ಅಡುಗೆ ರೆಸಿಪಿ ಒಂದು ಹಾಕಕ್ಕ, ನೀನು ಡೈಲಿ ಒಂದೊಂದು ಸಾಂಬಾರು ತೋರ್ಸಕ್ಕ, ನಮಗೆ ಐಡಿಯಾ ಬರುತ್ತೆ, ನೀನು ಚೆನ್ನಾಗಿ ಮಾಡ್ತೀಯ ಅಂತ ಕೇಳ್ತಾರೆ. ಅವ್ರಿಗೋಸ್ಕರ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. ಈಗ ಹಸಿದ ಅಲಸಂದೆ ಕಾಯಿ ಸಾಂಬಾರಿಗೆ, ಹುಳಿ ಸಾಂಬಾರಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಚೂರೇ ಚೂರು ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಎರಡು ಒಂದೆರಡು ಟೇಬಲ್ ಸ್ಪೂನ್ ಸಾಂಬಾರು ಪೌಡ್ರು, ಸ್ವಲ್ಪ ಹುರಿದಿರೋ ಕಡಲೆ ಬೀಜ, ಹಸಿ ತೆಂಗಿನಕಾಯಿ ತುರಿ, ಮತ್ತು ಒಂದು ಈರುಳ್ಳಿ, ಒಂದು ಟೊಮೊಟೊ, ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಹಸಿದ ಹಸಿ ಕಾಳಲ್ವ, ಚೆನ್ನಾಗಿ ಇದ್ದೇ ಇರುತ್ತೆ. ಈಗ ಇದನ್ನ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಅದಾಗಿದ ತಕ್ಷಣ ಈಗ ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇವತ್ತು ಅಷ್ಟೇ ಬೆಳಿಗ್ಗೆನೇ ಅನ್ನ ಸಾಂಬಾರು ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಆಲ್ಮೋಸ್ಟು ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ಆದರೂ ಬೆಳಗ್ಗೆನೇ ಅಡುಗೆ ಇರುತ್ತೆ. ಕಡಿಮೆ ನಾವು ತಿಂಡಿ ಮಾಡೋದು, ಯಾಕಂದರೆ ನಮ್ಮ ಮಹತ್ಗೂ ಅವನಿಗೆ ತಿಂಡಿ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಅವ್ನಿಗೆ ಅನ್ನ ಸಾಂಬಾರು ಅಂದ್ರೇ ಇಷ್ಟ. ಹಾಗಾಗಿ ನಮ್ಮ ಮನೆಯವ್ರಿಗೂ ಸ್ವಲ್ಪ ಹಾರ್ಡ್ ವರ್ಕು ಕೆಲಸ ನಮ್ಮ ಮನೆಯವ್ರದ್ದು. ಹಾಗಾಗಿ ನಾನು ಆದಷ್ಟು ಬೆಳಗ್ಗೆ ಟೈಮು ಮುದ್ದೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯವರು ಮಧ್ಯಾಹ್ನ ಬರೋದೇ ಮೂರು ಗಂಟೆ ಮೂರುವರೆ ಆಗುತ್ತೆ ಬೆಳಗ್ಗೆ ಹೋದರು. ಹಂಗಾಗಿ ತಿಂಡಿ ತಿಂದ್ಕೊಂಡು ಹೋದರೆ ಅವ್ರಿಗೆ ಅಷ್ಟೊಂದು ಇದಾಗಲ್ಲ ಅಂತೇಳ್ಬಿಟ್ಟು ನಾನು ಆದಷ್ಟು ಬೆಳಗ್ಗೆ ಟೈಮ್ ತರಕಾರಿ ಸಾರು ಮಾಡಿಬಿಟ್ಟು ಮುದ್ದೆ ಅನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡಿ ರುಬ್ಬಿರೋ ಅಂಥ ಮಸಾಲೆ ಎಲ್ಲನ ಹಾಕ್ಬಿಟ್ಟು ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ, ಒಂದು ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದರೆ ಸಾಂಬಾರು ರೆಡಿ ಆಗುತ್ತೆ. ಇವತ್ತು ಬೆಳಗ್ಗೆನೇ ಸಾಂಬಾರು ಮಾಡಿದೆ. ಸಾಂಬಾರು ಮಾಡಿದ್ದಾದಮೇಲೆ ರಾಗಿ ಗಂಜಿ ಇನ್ನೂ ಮಾಡಿಲ್ಲ ನಾನು, ಸಾಂಬಾರಿಗೆ ಇಟ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು, ಯಾಕಂದರೆ ಸ್ವಲ್ಪ ಅವಾಗಲೇ ಟೈಮ್ ಆಗಿತ್ತು ಇವತ್ತು. ಹಾಗಾಗಿ ಫಸ್ಟು ಸಾಂಬಾರು ಮಾಡಿದೆ, ಯಾಕಂದರೆ ಮಹತ್ಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿತ್ತು ಅಲಸಂದೆ ಕಾಳು ಸಾಂಬಾರಂತೂ. ಈಗ ರಾಗಿ ಗಂಜಿ ಮಾಡೋಣ ಅಂತ ತುಂಬ ಜನ ಕೇಳೋದು ಅಂದರೆ ಇದು ತುಂಬ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಉಮಾ ಹೆಂಗೆ ಯಾವ ಥರ ಮಾಡಬೇಕು ಗಂಜಿ, ಯಾವ ಥರ ಮಾಡಬೇಕು ಅಂತ ತುಂಬ ಜನ ಕೇಳ್ತಾರೆ. ಈಗ ನೋಡಿ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇದು ಮಾಲ್ಟ್ ಪೌಡ್ರ್ ತಗೊಳ್ ತೊಗೊಳ್ತಾ ಇದ್ದೀನಿ. ಈಗ ನಾನು ಎರಡೂವರೆ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ, ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು. ಇದಕ್ಕೆ ನಾನು ನೀರು ಎಷ್ಟು ಹಾಕ್ಕೊಳ್ತೀನಿ ಅಂದರೆ ಒಂದು ಟೇಬಲ್ ಸ್ಪೂನ್ಗೆ ಟೂ ಹಂಡ್ರೆಡ್ ಎಮ್ ಎಲ್ ನೀರನ್ನ ಹಾಕ್ತೀನಿ ನಾನು. ಈಗ ನಾನು ಎರಡೂವರೆ ಸ್ಪೂನ್ ಆಗುವಷ್ಟು ಗಂಜಿ ಮಾಲ್ಟ್ ಪೌಡ್ರು ತೊಗೊಂಡಿದ್ನಲ್ವ, ಈಗ ಇನ್ನೂರು ಎಮ್ ಎಲ್ ಆಗುವಷ್ಟು ಎರಡು ಗ್ಲಾಸು ನೀರು ಹಾಕ್ತೀನಿ. ಅಲ್ಲಿಗೆ ಫೋರ್ ಹಂಡ್ರೆಡ್ ಎಮ್ ಎಲ್ ಆಗುತ್ತೆ. ಇನ್ನೊಂದು ಫಿಫ್ಟಿ ಎಮ್ ಎಲ್ಲು ನಾನು ಹಾಲು ಹಾಕ್ತೀನಿ. ಎರಡೂವರೆ ಟೇಬಲ್ ಸ್ಪೂನ್ಗೆ ಒಂದು ಫೋರ್ ಫಿಫ್ಟಿ ಎಮ್ ಎಲ್ಲು ನೀರು ಹಾಕಬೇಕಾಗುತ್ತೆ. ಹಾಲು ಆಪ್ಷನಲ್ಲಿ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ನೋಡಿ, ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮಾಲ್ಟ್ ಪೌಡ್ರ್ ಹಾಕಿ ರುಚಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿದ್ರೇ ಒಂದು ಸ್ವಲ್ಪ ಟೇಸ್ಟ್ ಬರೋದು, ನಮಗೂ ಕುಡಿಯೋದಕ್ಕೂ ಚೆನ್ನಾಗಿರೋದು. ಸ್ವಲ್ಪ ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಸಕ್ಕರೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಬೆಲ್ಲ ಹಾಕಿದರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ರಾಗಿ ಮಾಲ್ಟು. ಈಗ ನಾನು ಇನ್ನು ಫೋರ್ ಹಂಡ್ರೆಡ್ ಎಮ್ ಎಲ್ ನೀರೇನಿದೆಯೋ ಅದನ್ನ ಒಂದು ಇನ್ನೊಂದು ಬೌಲ್ಗೆ ಹಾಕಿ ಇದನ್ನು ಕಾಯೋದಕ್ಕೆ ಇಡ್ತೀನಿ. ನೀರು ನೀರು ಕಾಯೋ ಅಷ್ಟರಲ್ಲಿ ಇದೇನು ನೆನೆಸಿಟ್ಟಿದ್ನೋ ಈ ಮಾಲ್ಟ್ ಪೌಡ್ರು ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಒಂದು ಫಿಫ್ಟಿ ಎಮ್ ಎಲ್ ಆಗುವಷ್ಟು ಹಾಲು ಸಹ ಹಾಕ್ತೀನಿ ನಾನು. ಇವತ್ತು ಹಾಲು ಕಾಯಿಸಿಲ್ಲ, ಹಾಂ ಡೈರೆಕ್ಟ್ ಹಂಗೆ ಹಾಕೋಣ ಅಂತೇಳ್ಬಿಟ್ಟು ತೆಗ್ದಿಟ್ಟಿದ್ದೀನಿ. ಇವತ್ತು ಹಾಲು ಕಡಿಮೆ ಇತ್ತು, ಹಂಗಾಗಿ ಕಾಯಿಸ್ ಕಾಯಿಸಿಲ್ಲ. ಈಗ ನೋಡಿ, ಈಗ ನಾನು ಕಾಯೋದಕ್ಕೆ ಇಡ್ತೀನಿ ನೀರು. ಇದು ನೀರು ಕಾಯೋ ಅಷ್ಟರಲ್ಲಿ ಅದು ರಾಗಿ ಮಾಲ್ಟ್ ಪೌಡ್ರ್ ಏನು ನೆನೆಸಿದ್ನೋ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಈ ನೀರು ಕಾದಿರೋ ನೀರು ಅದರಲ್ಲಿ ಹಾಕಿದರೆ ಗಂಟೆ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಗಂಜಿನೂ ಬೇಗ ಆಗುತ್ತೆ. ನಾವು ತಣ್ಣೀರು ಹಾಕಿ ಅದನ್ನ ತಿರುಗುತ್ತಾ ಸ್ಟವ್ ಮುಂದೆ ನಿಂತ್ಕೊಂಡ್ವಿ ಅಂದರೆ ಅಪ್ಪ ಈ ಗಂಜಿ ಕುಡಿಯೋದು ಬೇಡ, ಮಾಡೋದು ಬೇಡ ಅನಿಸುತ್ತೆ, ಅಷ್ಟು ಇದಾಗುತ್ತೆ. ಅಂದರೆ ಕೆಲವೊಂದು ಸಲ ಗಂಟಾಗೋ ಚಾನ್ಸ್ ಇರುತ್ತೆ. ಮತ್ತು ತುಂಬ ಟೈಮ್ ತಿರುತ್ತಾನೇ ನಿಂತ್ಕೋಬೇಕು ನಾವಿಲ್ಲಿ, ಯಾಕಂದರೆ ಗಂಟಾಗುತ್ತೆ. ಹಂಗಾಗಿ ಅದ್ರ ಬದಲಾಗಿ ನಾವು ಈ ಥರ ಬಿಸಿನೀರು ಕಾಯಿಸಿ ಹಾಕೋದ್ರಿಂದ ಬೇಗ ಆಗುತ್ತೆ. ತುಂಬ ಹೆಲ್ತ್ ಬೆನಿಫಿಟ್ ಇದೆ ಈ ರಾಗಿ ಮಾಲ್ಟ್ ಪೌಡ್ರಲ್ಲಿ. ತುಂಬ ಜನ ತೊಗೊಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನಾನು ಈಗ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಬುಕ್ ಮಾಡ್ಕೊಳ್ಳಿ. ಮತ್ತು ಇದು ಒಂದು ಕೆ ಜಿ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಆಗುತ್ತೆ, ಪ್ಲಸ್ಸು ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ತೊಗೊಳ್ಳಿ, ತುಂಬ ಹೆಲ್ತ್ ಬೆನಿಫಿಟ್ ಇದೆ ರಾಗಿ ಮಾಲ್ಟ್ ಪೌಡ್ರಲ್ಲಿ. ಈ ಕಡೆ ಸಾಂಬಾರಾದರೆ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು. ಅಲಸಂದೆ ಕಾಳು ಸಾಂಬಾರು, ಹಸಿ ಕಾಳು ಅಲ್ವಾ, ಟೇಸ್ಟಿಯಾಗಿ ಬಂದೇ ಬರುತ್ತೆ ಸಾಂಬಾರು. ಅದರಲ್ಲಿ ನಾನು ಮಾಡೋ ಸಾಂಬಾರಂತೂ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೆಯವ್ರಿಗೆ. ಮತ್ತು ನಮ್ಮೂರ ಕಡೆ ಹುಡುಗಿಯರೆಲ್ಲ ಕೇಳ್ತಿರ್ತಾರೆ, ಅಕ್ಕ ನೀನು ಅಡುಗೆ ಚೆನ್ನಾಗಿ ಮಾಡ್ತೀಯ, ಸಾಂಬಾರು ರೆಸಿಪಿ ಚೆನ್ನಾಗಿ ಮಾಡ್ತೀಯ, ಮಿಸ್ ಮಾಡಬೇಡ ಹಾಕಕ್ಕ, ಒಂದು ನೀನು ಯಾವ ವೀಡಿಯೋನೂ ಹಾಕ್ಬೇಡಕ್ಕ, ನಮಗೆ ಸಾಂಬಾರು ರೆಸಿಪಿ ಒಂದು ಹಾಕಕ್ಕ ಅಂತ ಕೇಳ್ತಾ ಇರ್ತಾರೆ. ಹಂಗಾಗಿ ನಾನು ಆದಷ್ಟು ಟ್ರೈ ಮಾಡ್ತೀನಿ ಸಾಂಬಾರು ರೆಸಿಪಿಗಳು ಹಾಕೋಕ್ಕೆ. ಈಗಾದರೆ ರಾಗಿ ಗಂಜಿನೂ ಆಯ್ತು ನೋಡಿ, ಆ ಕಡೆ ಸಾಂಬಾರೂ ಆಯಿತು, ಈ ಕಡೆ ರಾಗಿ ಗಂಜಿನೂ ಆಯಿತು. ನಮ್ಮ ಮನೆಗೆ ನಮ್ಮ ಪ್ರತಿಕುನ್ಗಂತೂ ಕಂಪಲ್ಸರಿ ಇರಲೇಬೇಕು ರಾಗಿ ಗಂಜಿ. ಅವನಿಗೆ ಒಂದು ಗ್ಲಾಸು ಕುಡಿದ್ಬಿಡ್ತಾನೆ, ಚಿಕ್ಕ ಗ್ಲಾಸಲ್ಲಿ ಆರಾಮಾಗಿರ್ತಾನೆ. ನಮ್ಮ ಮಹತ್ ಸ್ವಲ್ಪ ಕುಡಿಯೋದಿಲ್ಲ ಅವನು. ನಮ್ಮ ಮನೆಯವರು ಹಾಲಿನ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಅವ್ರಿಗೊಂದು ಗ್ಲಾಸ್ ಕೊಡ್ತೀನಿ. ಇದು ಬೆಳಗ್ಗೆ ಟೈಮು ನಾವು ಕಾಫಿ ಟೀ ಖಾಲಿ ಹೊಟ್ಟೆ ಕುಡಿಯೋ ಬದಲಾಗಿ ಇದನ್ನೊಂದು ಗ್ಲಾಸ್ ಕುಡಿದ್ರೆ ನಮಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಾಗಿದ ತಕ್ಷಣ ಈಗ ಒಂದು ಹತ್ತು ಗಂಟೆ ಆಗಿತ್ತು ಟೈಮ್ ನೋಡಿ. ಈಗ ನಮ್ಮ ಮಹತ್ಗೆ ಅನ್ನ ಸಾಂಬಾರು ತಿಂದು ಅವನು ಬಾಕ್ಸಿಗೆ ತೊಗೊಂಡೋದ. ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿಕೊಡ್ತಾಯಿದ್ದೀನಿ. ನಾನು ಮುದ್ದೆ ಮಾಡಿದರೆ ಮುದ್ದೆ ಮಾಡಿದ ತಕ್ಷಣ ತಟ್ಟೆಗೆ ಇಡೋದು, ಪಾತ್ರೆಗೆಲ್ಲ ಇಡಲ್ಲ. ಅಲ್ಲಿ ಅವರು ರೆಡಿ ಆಗ್ತಾಯಿದ್ದಾರೆ ಸ್ನಾನ ಮಾಡಿ ಅಂದಿದ ತಕ್ಷಣ ನಾನು ಅವ್ರಿಗೆ ಹಂಗೆ ಮುದ್ದೆ ತೊಳಸ್ಬಿಟ್ಟು ತಟ್ಟೆಗೆ ಇಟ್ಟು ಕೊಡ್ತೀನಿ. ನನಗೆ ಅದೇನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಮೂರು ಟೈಮೂ ನನಗೆ ಬಿಸಿ ಬಿಸಿದು ಅಡುಗೆ ಮಾಡಿ ಕೊಡಬೇಕನ್ನೋದಷ್ಟೇ ನನ್ನ ಉದ್ದೇಶ. ಯಾಕಂದರೆ ಹೊರ್ಗಡೆ ಕೆಲಸ ಮಾಡ್ಕೊಂಡು ಬರ್ತಾರೆ, ತುಂಬ ಹಾರ್ಡ್ ವರ್ಕು ನಮ್ಮ ಮನೆಯವ್ರು ಕೆಲಸ ಮಾಡೋದು. ಆದಷ್ಟು ನಾನು ಹೆಲ್ದಿಯಾಗಿರೋದಕ್ಕೆ ಅವ್ರಿಗೆ ಅಡುಗೆ ಮಾಡಿ ಊಟಕ್ಕಿಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿ ಪ್ರತೀಕ್ ನಾನು ಮುದ್ದೆ ತೊಳಸಿ ಇಟ್ಟರೆ ಅವನು ಊಟ ಮಾಡೋದಕ್ಕೆ ನಮ್ಮ ಮನೆಯವ್ರಿಗೆ ಅವರು ಇನ್ನೂ ಬಟ್ಟೆ ಹಾಕ್ಕೊಳ್ತಾಯಿದ್ರು. ಅವನು ಮುದ್ದೆ ಎಲ್ಲ ಈ ಸ್ಪೂನಲ್ಲಿ ಎಲ್ಲ ಈ ಒಂಥರ ಮಾಡಿಬಿಟ್ಟ. ಇವನೊಂದು ಸ್ವಲ್ಪ ತೀಟೆ ನಮ್ಮ ಪ್ರತೀಕ. ಇಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಡ್ತಾನೆ, ಮೊಬೈಲ್ ಕಿತ್ಕೊಂಡ್ಬಿಟ್ರೆ ಈ ಥರ ಎಲ್ಲ ಮಾಡ್ತಾನೆ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ. ಸುಮಾರು ಜನ ಕೇಳ್ತಾರೆ ಬೆಳಿಗ್ಗೆ ಟೈಮು ಹೆಂಗೆ ಮುದ್ದೆ ತಿಂತೀರ ನೀವು ಬೆಳ ಬೆಳಿಗ್ಗೆನೆ ಅಂತಾರೆ. ನಮ್ಮ ಮನೆಗೆ ಆರು ಗಂಟೆಗಿದ್ದರೂ ನಾವು ಮುದ್ದೆ ಸಾಂಬಾರು ತಿಂದೇ ತಿಂತೀವಿ. ನಮ್ಗದೇನೋ ಅಭ್ಯಾಸ ಚೆನ್ನಾಗಿದೆ ಬೆಳಿಗ್ಗೆ ಟೈಮ್ ಮುದ್ದೆ ತಿನ್ನೋದು. ತುಂಬ ಜನ ಅಂದರೆ ಮುಂಚೆ ಎಲ್ಲ ಅವರು ತಿಂದಿರ್ತಾರೆ, ಇತ್ತೀಚೆಗೆ ಅಭ್ಯಾಸ ತಪ್ಪಿಸಿ ಆ ಥರ ಕೇಳ್ತಾರೆ, ಎಂದೂ ತಿಂದೇ ಇಲ್ವೇನೋ ಅನ್ನೋ ಥರ, ಹೆಂಗೆ ನೀವು ಬೆಳ ಬೆಳಿಗ್ಗೆ ಮುದ್ದೆ ತಿಂತೀರಾ ಅಂತಾರೆ. ನಾನು ಏನು ಹೇಳಲ್ಲ ಅವ್ರಿಗೆ, ಸಿಂಪಲಾಗಿ ಇಷ್ಟೇ ಹೇಳೋದು, ಕೈಯಲ್ಲಿ ಮುರ್ಕೊಳ್ಳೋದು ಬಾಯಲ್ಲಿ ಇಟ್ಕೊಂಡು ನುಂಗೋದು ಅಷ್ಟೇ ಅಂತೀನಿ. ಏಕೆಂದರೆ ಅವರು ಅಭ್ಯಾಸ ಹೆಂಗೆ ಮಾಡ್ಕೊಳ್ತೀವೋ ಹಂಗೆ ನಾವು ಮುಂಚೆಯಿಂದನೂ ನಮಗೆ ಬೆಳಗ್ಗೆ ಟೈಮೇ ಮುದ್ದೆ ತಿಂದ ಅಭ್ಯಾಸ ಇರೋದ್ರಿಂದ ನಾವು ಈಗಲೂ ಅದನ್ನೇ ಫಾಲೋ ಮಾಡ್ತೀವಿ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.